ಅಣ್ಣ, ಅಣ್ಣ, ಇದು ನಿನ್ನ ಫೇವ್ರೆಟ್ ಸಾಂಗ್ ಅಲ್ವಾ ಅಣ್ಣ? ನಂದು ಕೂಡ. ಅಣ್ಣ, ಎಲ್ಲಿದ್ದೀಯ ಅಣ್ಣ? ಬೇಗ ಬರಬಾರ್ದಾ ಅಣ್ಣ? ಹೇಗಿದ್ದೀಯಾ? ಅಮ್ಮ, ಅಮ್ಮ, ಏನಿದಣ್ಣ? ಅಮ್ಮ, ನೋಡ್ಬಾ ಇಲ್ಲಿ ಅಣ್ಣನ್ನ. ಅಮ್ಮ, ವಾ ಅಣ್ಣ, ಏನಿದಣ್ಣ? ಅಮ್ಮ, ನೋಡ್ಬಾ ಇಲ್ಲಿ ಅಣ್ಣನ್ನ.
ಏನೇ ನಿಂದು, ಯಾವಾಗ ನೋಡಿದ್ರು ಏನಾದ್ರೂ ಒಂದು ಇರ್ತದೆ, ಬರೀ ಕೂಗ್ತಾ ಇರ್ತೀಯ. ಅಯ್ಯೋ, ಏನೋ ಇದು ಪ್ರದೀಪ, ಮಿಲಿಟರಿ ಡ್ರೆಸ್ಸು?
ಅಮ್ಮ, ನಾ ಸಣ್ಣವನಿದ್ದಾಗಿಂದ ಕಾಣ್ತಾ ಇದ್ದ ಕನಸು ನನ್ಸಾಯ್ತಮ್ಮ. ನಾನು ಮಿಲಿಟ್ರಿ ಸೆಲೆಕ್ಟ್ ಆದೆ ಅಮ್ಮ, ಆಶೀರ್ವಾದ ಮಾಡಮ್ಮ.
ಹೌದಾ? ಹೌದಪ್ಪ? ಕಂದ, ದೇವರ ಆಶೀರ್ವಾದ ಸದಾ ಇರ್ಲಿ. ರೀ, ನೋಡ್ ಬರ್ರಿ ಇಲ್ಲಿ ಪ್ರದೀಪನ.
ಪ್ರದೀಪ, ಏನೋ ಇದು ಈ ಮಿಲಿಟ್ರಿ ಡ್ರೆಸ್ಸು?
ನಾನು ಮಿಲಿಟ್ರಿ ಸೆಲೆಕ್ಟ್ ಆದೆ ಅಪ್ಪ, ಆಶೀರ್ವಾದ ಮಾಡಪ್ಪ.
ಅಲ್ಲ, ಇಂಜಿನಿಯರಿಂಗ್ ಓದಿ ದೊಡ್ಡ ಸಂಬಳ ಬರೋ ನೌಕರಿ ಬಿಟ್ಟು ಮಿಲಿಟ್ರಿ ಸೇರಾಕ ಹುಚ್ಚಿಗೆ ತತ್ತೈತೇನ? ನಾಳೆ ನಿನಗೇನ್ರಿ ಆದ್ರ ನಾವೇನ್ ಮಾಡುದ, ನಾವೇನ್ ಹೋಗುದ, ನಮ್ ಗತಿ ಏನ?
ಬನ್ನಿ ಅಪ್ಪ, ಕೂಡಿ ಕೂತ್ಕೊಳ್ಳಿ ಅಪ್ಪ.
ಅಪ್ಪ, ದೇಶ ಸೇವೆ ಮಾಡೋಕ್ಕೂ ಅದೃಷ್ಟ ಬೇಕಲ್ಲಪ್ಪ. ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಓದಿ ಕೈ ತುಂಬ ಸಂಬಳ ತಗೋಬಹುದು. ಎಲ್ಲರೂ ಅದೇ ಥರ ಯೋಚನೆ ಮಾಡ್ತಾ ಹೋದರೆ ದೇಶ ಸೇವೆ ಮಾಡೋರು ಯಾರು? ದೇಶದ ರಕ್ಷಣೆ ಮಾಡೋರು ಯಾರು? ದೇಶ ಇದ್ರೆ ತಾನೇ ನಾವೆಲ್ಲ. ಅಪ್ಪ, ಸಾವು ಹೇಗೆ ಬೇಕಾದರೂ ಬರ್ಬಹುದಪ್ಪ. ಆಕ್ಸಿಡೆಂಟ್ ಆಗಿ ಸಾಯ್ಬೋದು, ಕೂತಲ್ಲಿ ಸಾಯ್ಬೋದು. ಅಪ್ಪ, ನನಗೊಂದು ಆಸೆ ಇದೆ, ಪರಮ್ ವೀರ್ ಚಕ್ರ ತಗೋಬೇಕು ಅಂತ ಆಸೆ ಇದೆ, ದೇಶಕ್ಕೋಸ್ಕರ ಹುತಾತ್ಮ ಆಗಬೇಕು ಅಂತ ಆಸೆ ಇದೆ. ನಾನು ಭಾರತ ಮಾತೆಯ ಧ್ವಜವನ್ನು ನೆಟ್ಟು ಬರಬೇಕು, ಇಲ್ಲ ನನ್ನ ದೇಹ ಭಾರತ ಮಾತೆಯ ಧ್ವಜದಲ್ಲಿ ಸುತ್ತಿ ಬರಬೇಕು. ಅಪ್ಪ, ನನಗೇನಾದರೂ ಆದರೆ ನಿಮಗೆ ಇನ್ನೊಬ್ಬ ಗಂಡ್ಮಗು ಇದ್ದಾನಲ್ಲ ಅಪ್ಪ. ಶ್ವೇತಾ, ನನಗೇನಾದರೂ ಆದರೆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತೀಯ ತಾನೇ?
ಏ ಹೋಗಣ್ಣ, ಏನೇನೋ ಮಾತಾಡ್ತೀಯ.
ಬಿಡೋ ಪ್ರದೀಪ, ಸಾಯೋ ಮಾತು ಈಗ್ಯಾಕೆ? ನಮಗೆಲ್ಲ ತುಂಬ ಹೆಮ್ಮೆ ಇದೆ ಕಣೋ, ನೀನು ದೇಶ ಸೇವೆ ಸೇರ್ಕೊಂಡಿದೀಯ ಅಂತ. ನಿಮ್ಮಪ್ಪನಿಗೆ ನೀನು ಹೋದೆ ಅಂದರೆ ನಿಮ್ಮಪ್ಪನಿಗೆ ಬಿಟ್ಟಿರಕ್ಕಾಗಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಹಾಂ, ನೀ ದೇಶ ಸೇವೆ ಮಾಡಿ ಬಾಕಂದ, ಯಶಸ್ವಿ ಆಗು.
ಅಪ್ಪ, ನಂಗೆ ಲೇಟ್ ಆಗ್ತಾ ಇದೆ, ಬರಲಾ ಅಪ್ಪ? ಆಶೀರ್ವಾದ ಮಾಡಿ ಅಪ್ಪ.
ಏ ಅಪ್ಪ, ಆರತಿ ಮಾಡಿ ಕಳಿಸ್ತೀನಿ, ಹೋಗಮ್ಮ ಶ್ವೇತಾ, ಆರತಿ ತಾಟ್ ತಗೊಂಡ್ ಬಾ.
ಹಾಮ್ಮ.
ದೇಶ ಸೇವೆನ ಏನೇ ಆದರೂ ತುಂಬ ಎಚ್ಚರಿಕೆಯಿಂದ ಮಾಡಬೇಕು ಕಂದ. ಯಾವತ್ತೂ ನೀ ಹಿಂತಿರುಗಿ ನೋಡಬೇಡ. ನಾವೆಲ್ಲ ನಿನ್ನ ಬಗ್ಗೆ ತುಂಬ ಹೆಮ್ಮೆ ಪಡ್ತೀವಿ ಕಂದ. ಹೋಗ್ಬಾ ಕಂದ, ಯಶಸ್ವಿ ಭವ.
ಬರ್ಲಾ?
ಹಾ ಅಣ್ಣ.
ಬರ್ತೀನಪ್ಪ. ಅಮ್ಮ ಬರ್ತೀನಿ. ಪುಟ್ಟ ಬರ್ಲಾ? ಬರ್ತೀನಪ್ಪ. ಪುಟ್ಟ ಬರ್ಲಾ?
ಯಾಕೋ ಕಂದ ಅದೊಂದೇ ಹಾಡು ಹಚ್ಕೊಂಡು ಕುತ್ಕೊಂಡು ಬಿಡ್ತೀಯ? ಹಾಂ ಹೇಳಪ್ಪ, ಹೇಳು, ತಿಂಡಿ ತಿನ್ನೇಳು, ಅಳ್ಬೇಡ. ಯಾಕೆ?
ಅಮ್ಮ, ಅಣ್ಣ ಹೋಗಿ ಆರು ವರ್ಷ ಆಯ್ತಮ್ಮ, ಇನ್ನೂವರೆಗೂ ಅವನ ಸುದ್ದಿನೇ ಇಲ್ವಲ್ಲಮ್ಮ.
ಹೌದಮ್ಮ, ಎಲ್ಲಿದ್ದಾನೋ ಹೇಗಿದ್ದಾನೋ. ಕಾರ್ಗಿಲ್ ಯುದ್ಧ ಶುರುವಾಗುತ್ತೆ, ಭಯಪಡಬೇಡಮ್ಮ, ನಾನು ಬೇಗ ಬಂದ್ಬಿಡ್ತೀನಿ, ನೀನೇನು ಹೆದರ್ಬೇಡಮ್ಮ ಅಂತ ಹೋದವನು, ನಾವು ಯುದ್ಧ ಗೆದ್ದೇ ಗೆಲ್ತೀವಿ ಅಂತ ಅಂದವನು ಇನ್ನೂವರೆಗೂ ಬರಲೇ ಇಲ್ಲ. ಸರ್ಕಾರನೂ ಕೂಡ ಬರೀ ಮಿಸ್ಸಿಂಗ್ ಅಂತ ಹೇಳ್ತಾರೆ ಹೊರತು ಅವನ ಸುದ್ದಿ ಏನೇನೂ ಹೇಳ್ತಾನೇ ಇಲ್ಲ. ನಿಮ್ಮಪ್ಪ ಅಂತೂ ಅವನನ್ನು ಹುಡ್ಕೋದ್ ಜಾಗನೇ ಇಲ್ಲ. ಮಿಲ್ಟ್ರಿಯವರು ಕೂಡ ಬರೀ ಮಿಸ್ಸಿಂಗ್ ಅಂತ ಹೇಳ್ತಾರೆ ಹೊರತು ಅವನ ಸುದ್ದಿ ಏನೇನೂ ಹೇಳ್ತಾ ಇಲ್ಲ. ಸರ್ಕಾರದ ಸಂಬಳ ಮಾತ್ರ ತಿಂಗಳ ತಿಂಗಳ ಕರೆಕ್ಟಾಗಿ ಬರುತ್ತೆ. ಏನು ಮಾಡೋದು? ಹಿಂಗೆ ಅಳ್ಕೋತ ಕುಂತ್ಕೋಬೇಡ, ಸ್ವಲ್ಪ ತಿಂಡಿ ತಿನ್ನೇಳು, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹಾಂ ಬರಲ್ಲ, ಬಾಕ್ಲ ಹಾಕೋ, ಹುಷಾರು, ಹಾಗೆ ಕುಂತ್ಕೋಬೇಡ ಅಳ್ತಾ.
ಅಣ್ಣ, ಅಣ್ಣ ಎಲ್ಲಿದ್ದೀಯ ಅಣ್ಣ? ಹೇಗಿದ್ದೀಯ ಅಣ್ಣ? ಈ ಪ್ರೀತಿ ತಂಗಿ ನೆನ್ಪು ನಿಂಗೆ ಬರ್ತಾನೆ ಇಲ್ವಾ? ವರ್ಷ ವರ್ಷ ರಾಖಿ ಹಬ್ಬದ ದಿವಸ ನಿನ್ ಗಿಫ್ಟ್ ಬರ್ತಾ ಇದೆ ಅಂತಂದ್ರೆ ನೀನ್ ಜೀವಂತವಾಗಿದ್ಯಾ ಅಂತ ತಾನೇ ಅರ್ಥ. ಆದ್ರೆ ನೀನ್ ಯಾಕೆ ನನ್ನ ಮುಂದೆ ಬರ್ತಾ ಇಲ್ಲ ಅಣ್ಣ? ಎಷ್ಟೋ ಸಾರಿ ಅಪ್ಪ ಅಮ್ಮಂಗೆ ಗೊತ್ತಿಲ್ದಿರೋ ಹಾಗೆ ರಾತ್ರಿ ಎಲ್ಲ ಅತ್ತಿದ್ದೀನಿ ಅಣ್ಣ. ಆದ್ರೆ ನೀನ್ ಯಾಕೆ ನನ್ನ ಮುಂದೆ ಬರ್ತಾ ಇಲ್ಲ ಅಣ್ಣ? ಒಂದೇ ಒಂದ್ ಸಾರಿ ನಿನ್ ಗಿಫ್ಟ್ ಮೇಲೆ ಅಂಬಾಲ ಸ್ಟಾಂಪ್ ತನಕ ಹೋಗಿ ಬಂದ್ವಿ, ಆದ್ರೆ ಅಲ್ಲಿ ಕೂಡ ನಿನ್ ಸುದ್ದಿನೇ ಇಲ್ಲ ಅಂತಾರಲ್ಲ ಅಣ್ಣ. ಯಾರು? ಯಾರದು?
ಹಾ ಬಂದೆ. ಯಾರು ಯಾರು ಬೇಕಿತ್ತು? ಅಣ್ಣನ? ಹೇ ಅಲ್ಲ ಅಲ್ಲ, ಯಾರು?
ನಾನು ರಜತ್ ಶರ್ಮಾ, ನಿಮ್ಮ ಅಣ್ಣನ ಗೆಳೆಯ.
ಹೌದಾ, ಬನ್ನಿ ಒಳಗೆ ಬನ್ನಿ. ಅಣ್ಣ ಬಂದಿಲ್ವಾ?
ಹಾಂ ಹಾಂ,
ಬನ್ನಿ ಬನ್ನಿ. ಅಣ್ಣ ಬರ್ಲಿಲ್ವಾ? ನೀವೇನು ಹೇಳ್ತಾ ಇಲ್ವಲ್ಲ?
ಸಮಾಧಾನ ಸಮಾಧಾನ. ಸ್ವಲ್ಪ ಕುಡಿಯೋಕೆ ನೀರು ಕೊಡ್ತೀಯಮ್ಮ?
ಓ ಸಾರಿ ಸಾರಿ, ಕೊಡ್ತೀನಿ ಕೊಡ್ತೀನಿ.
ಕೂತ್ಕೊಮ್ಮ. ಎಲ್ಲಿ ನಿಮ್ಮ ಅಪ್ಪ ಅಮ್ಮನೇ ಕಾಣ್ತಿಲ್ವಲ್ಲ?
ಅಪ್ಪ ಹೊರಗಡೆ ಹೋಗಿದ್ದಾರೆ, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಓ ಹೌದಾ?
ಹಾಂ
ನಿಮ್ಮಣ್ಣ ಯಾವಾಗಲೂ ಮಾತಾಡ್ತಿದ್ನಮ್ಮ, ಕುಂತ್ರೆ ನಿಂತ್ರೆ ನನ್ನ ತಂಗಿ ಹಾಗೆ, ನನ್ನ ತಂಗಿ ಹೀಗೆ. ನಿನ್ನ ಬಗ್ಗೆ ಮಾತಾಡ್ತಿದ್ರೆ ಅವನಿಗೆ ಸಮಾಧಾನನೇ ಇರ್ತಿರ್ಲಿಲ್ಲ. ನಿನ್ನ ಮೇಲೆ ಜೀವಾನೇ ಇಟ್ಕೊಂಡಿದ್ನಮ್ಮ. ಆದರೆ ಅವನು ಯಾವಾಗಲೂ ಒಂದು ಮಾತು ಹೇಳ್ತಿದ್ದ, ನನ್ನ ತಂಗಿ ಎಲ್ಲನೂ ಮರಿಬೋದು, ಆದರೆ ರಾಖಿ ಹಬ್ಬನ ಮಾತ್ರ ಮರಿತಿರಲಿಲ್ಲ ಅಂತ. ಇವತ್ತು ರಾಖಿ ಹಬ್ಬ ಅಲ್ವೇನಮ್ಮ? ನೀ ನನ್ನನ್ನು ಹಾಗೆ ನಾನು ಯುದ್ಧದಲ್ಲಿ ಬಲಗೈ ಕಳ್ಕೊಂಡಿದ್ದೀನಿ. ನಾನು ಅಣ್ಣ ಅಂತ ತಿಳ್ಕೊಂಡು ನನ್ನ ಎಡಗೈಗೆ ರಾಖಿ ಕಟ್ತೀಯಲ್ಲಮ್ಮ?
ಹಾಂ ಕಟ್ತೀನಿ.
ಸಂತೋಷಮ್ಮ.
ಅಣ್ಣ, ನಮ್ಮಣ್ಣ ಎಲ್ಲಿದ್ದಾನೆ?
ನಿಧಾನ ಇಲ್ಲಿದೆ.
ಪ್ರೀತಿಯ ಶ್ವೇತಾ, ನಿಮ್ಮನ್ನ ವೀರ ಸೈನಿಕನಮ್ಮ. ನೀ ಕಟ್ಟಿದ ಈ ರಾಖಿಯ ಕೈಯಿಂದಲೇ ಪಾಕಿಸ್ತಾನಿ ಶತ್ರುಗಳನ್ನು ಕೊಂದಿದ್ದೇನಮ್ಮ. ಪಾಕಿಸ್ತಾನಿಗಳು ಮೋಸ ವಂಚನೆಯಿಂದ ನಮ್ಮ ಕಾರ್ಗಿಲ್ನ ಗಡಿಯೊಳಕ್ಕೆ ನುಗ್ಗಿ ಬಂದಿದ್ರಮ್ಮ. ದ್ರಾಸ್ ಸೆಕ್ಟರ್ನ ಟೂರ್ ಟಕ್ ವಶ ಮಾಡಿಕೊಂಡು ಶತ್ರು ಸೈನ್ಯವನ್ನು ನಾಶ ಮಾಡಿ ಟೋಲಾಂಗ್ ಶಿಖರವನ್ನು ಕೂಡ ಕೈವಶ ಮಾಡಿಕೊಂಡು ಟೈಗರ್ ಹಿಲ್ಸ್ನ ವಶಪಡಿಸಿಕೊಳ್ಳುವಾಗ ಶತ್ರುವಿನ ಗುಂಡೊಂದು ತಗಲಿದೆ. ನಾನು ಈ ದೇಶದ ಋಣ ಸ್ವಲ್ಪವಾದರೂ ತೀರಿಸಿದೆ ನಮ್ಮ ಹೆಮ್ಮೆ ನನಗಿದೆ. ನಾನಿನ್ನು ಹೆಚ್ಚು ದಿನ ಬದುಕೋದಿಲ್ಲ ಅನಿಸುತ್ತೆ. ಅಕಸ್ಮಾತ್ ನನಗೇನಾದರೂ ಆದರೆ ಅಮ್ಮ, ಅಪ್ಪ ಮತ್ತು ನಿನ್ನನ್ನೇ ನೀನು ನೋಡಿಕೊಳ್ಳುವ ಭಾರ ನಿನ್ನ ಮೇಲೆ ಬಿಟ್ಟು ಹೋದೆ ಅಂತ ಬೇಸರಿಸಬೇಡ. ನೀನು ಧೈರ್ಯಶಾಲಿ, ಈ ವೀರ ಸೈನಿಕನ ತಂಗಿ ನೀನು. ನಿನ್ನ ಅಣ್ಣನ ಬಗ್ಗೆ ಹೆಮ್ಮೆ ಪಡ್ತೀಯ. ನಾನು ಯಾವಾಗಲೂ ನಿನ್ನ ಸುತ್ತಮುತ್ತಲೇ ಇರ್ತೀನಿ. ರಾಖಿ ಹಬ್ಬದ ದಿವಸ ನನಗಾಗಿ ಕಾಯ್ತಾ ಇರ್ತೀಯಾ ಅಂತ ಗೊತ್ತು. ಅದಕ್ಕಾಗಿ ನನ್ನ ಈ ಪ್ರೀತಿಯ ಗೆಳೆಯ ರಜತ್ ನನ್ನ ನಿನಗೆ ಹೊಸ ಅಣ್ಣನಾಗಿ ಕಳಿಸ್ತಾ ಇದ್ದೀನಿ. ನನ್ನನ್ನು ತುಂಬ ಮಿಸ್ ಮಾಡ್ಕೋತೀಯ ಅಂತ ಗೊತ್ತು. ಒಂದು ವೇಳೆ ಒಂದು ವೇಳೆ ನಾನು ಬದುಕಲಿಲ್ಲ ಅಂದರೆ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸ್ಬೇಡ.
ನಾನೆಲ್ಲೋ ಬದುಕಿದ್ದೀನಿ ಅನ್ನೋ ನೆಮ್ಮದಿ ಆದರೂ ಅವ್ರಿಗಿರಲಿ.
ಅಣ್ಣ, ಅಣ್ಣ ಇಲ್ವೇನಣ್ಣ? ಅಣ್ಣ ಇನ್ಮೇಲೆ ಬರಲ್ವೇನಣ್ಣ?
ಇನ್ನೆಲ್ಲಿಯ ನನ್ನಮ್ಮ? ಅನ್ನ ಅಮರನಾದ. ಅನ್ನ ಇನ್ನೇನಿದ್ರು ನೆನಪು ಮಾತ್ರ ಅಮ್ಮ, ನೆನಪು ಮಾತ್ರ ಅಮ್ಮ, ನೆನಪು ಮಾತ್ರ
ಅಣ್ಣ,
ಅಣ್ಣ, ನೆನಪು ಮಾತ್ರ ಅಮ್ಮ, ನೆನಪು ಮಾತ್ರ, ನೆನಪು. ನಾವು ಸೈನಿಕರೇ ಹೀಗಮ್ಮ, ಯುದ್ಧ ಭೂಮಿಯಲ್ಲಿ ತಾಯಿ ಭಾರತ ಮಾತೆಗಾಗಿ ಹೋರಾಡ್ತೀವಿ, ಸತ್ತರೆ ಅಮರರಾಗ್ತೀವಿ. ನಿನ್ನನ್ನ ಸತ್ತಿಲ್ಲಮ್ಮ, ಅಮರನಾಗಿದ್ದಾನೆ. ಅವನ ರೂಪದಲ್ಲಿ ನನ್ನನ್ನು ನಿನ್ನನ್ನು ನೋಡೋಕ್ಕೆ ಕಳಿಸಿದ್ದಾನೆ. ನನಗೂ ತಂಗಿ ಅಂತ ಯಾರೂ ಇಲ್ಲಮ್ಮ, ನೀನೇ ನನ್ನ ತಂಗಿ ಅಮ್ಮ, ನೀನೇ ನನ್ನ ತಂಗಿ.
ಅಣ್ಣ.
ನಾವು ಸೈನಿಕರು ಯುದ್ಧ ಭೂಮಿಯಲ್ಲಿ ವೈರಿಗಳ ರಕ್ತವನ್ನು ಹೀರ್ತೀವಿ, ಆದರೆ ಸಂಬಂಧ ಅಂತ ಬಂದಾಗ ಕಣ್ಣೀರು ಹಾಕ್ತೀವಮ್ಮ, ಕಣ್ಣೀರು ಹಾಕ್ತೀವಿ.
ಸೈನಿಕನಿಗೆ ತನ್ನ ಮನೆಗಿಂತ ದೇಶವೇ ಮೊದಲು. ಅಂತಹ ಸೈನಿಕನನ್ನು ಮತ್ತು ಅವರ ಮನೆಯವರನ್ನು ಗೌರವಿಸಿ. ದೇಶ ರಕ್ಷಣೆ ಕೇವಲ ಸೈನಿಕರ ಜವಾಬ್ದಾರಿ ಮಾತ್ರವಲ್ಲ, ಪ್ರತಿಯೊಬ್ಬ ನಾಗರಿಕನೂ ಸಮಯ ಸಂದರ್ಭ ಬಂದಾಗ ಸೈನಿಕನಾಗಿ ಭಾರತ ಮಾತೆಯ ಸೇವೆ ಸಲ್ಲಿಸಬೇಕು. ಭಾರತ ಮಾತೆಯ ಸೇವೆಯಲ್ಲಿ ಹುತಾತ್ಮರಾದ ಸೈನಿಕರಿಗೆ ನಮ್ಮೆಲ್ಲರ ನಮನಗಳು. ಜೈ ಹಿಂದ್.